ಬೇಗ ರೆಡಿ ಆಗುದಿಲ್ಲ?
ಆಯ್ತು ಸರ್, ಅದು ಚೂರು ಎಂತದ್ದು ಹಾಳಾಗಿದೆ, ಇವಾಗ ಬರ್ತಾನೆ ಈಗ. ನನ್ನ ಫ್ರೆಂಡ್ ಮೆಕ್ಯಾನಿಕ್ ಹೇಳಿದ್ದೇನೆ, ಬರ್ತಾನೆ.
ನಂಗೆ ಒಂಚೂರು ಅರ್ಜೆಂಟ್ ಉಂಟು ಮಾರ್ರೆ, ಬೇಗ ಹೋಗ್ಬೇಕು,
ಹಾಂ ಸರ್, ರೆಡಿ ಆಯ್ತು ರೆಡಿ ಆಯ್ತು. ನನ್ನ ಫ್ರೆಂಡ್ ಗಾಡಿ ತರ್ತಾನೆ ಈಗ ಸ್ವಲ್ಪ ಹೊತ್ತಲ್ಲಿ.
ಉಡುಪಿ ಹೋಗ್ಬೇಕು ಅರ್ಜೆಂಟಾಗಿ.
ಹಾಂ ಬರ್ತಾನೆ ಬರ್ತಾನೆ ಈಗ ಬರ್ತಾನೆ. ಕಾಲ್ ಮಾಡ್ತೀನಿ ಒಂದು ನಿಮಿಷ ಬರ್ತಾನೆ.
ಓಕೆ ಓಕೆ, ಬೇಗ ಬೇಗ, ಅರ್ಜೆಂಟ್ ಉಂಟು ಸ್ವಲ್ಪ.
ಹಲೋ ಹಲೋ,
ಎಷ್ಟೊತ್ತಿಗೆ ಮೀಟಿಂಗ್ ಸ್ಟಾರ್ಟ್ ಆಯ್ತಾ ಮೀಟಿಂಗ್? ಹಾಂ, ಈಗ ಬರ್ತೇವೆ, ಸ್ವಲ್ಪ ಒಂಚೂರು ಗಾಡಿ ಪ್ರಾಬ್ಲಮ್ ಆಯಿತು, ಈಗ ಬರ್ತೇವೆ.
ಹಾಂ ಬರ್ತಾನೆ ಈಗ.
ಓಕೆ ಓಕೆ,
ಗಾಡಿ ರೆಡಿ ಆಯ್ತು ಈಗ. ಅರ್ಜೆಂಟಿಗೆ ಸ್ಕೂಟಿ ತಂದೇರಂತೆ ಅಲ್ಲಿ ಉಡುಪಿಯಲ್ಲಿ ನಿಮಗೆ ಗಾಡಿ ವ್ಯವಸ್ಥೆ ಮಾಡಿದ್ದಾರೆ, ಅದು ಹೋಗು ಬನ್ನಿ.
ಹೌದಾ? ಓಕೆ ಓಕೆ ಓಕೆ, ಹೋಗು.
ಹಾಂ ಹೌದು
ಸ್ವಲ್ಪ ಮೆಲ್ಲ ಹೋಗಿ ಮಾರ್ರೆ, ಎಂತ ಇದ್ರು?
ಸರ್, ಹೇಳೋರು ಯಾರಿಲ್ಲ ಸರ್. ಈ ಥರ ಎಷ್ಟು ದಿನ ಆಯ್ತು ಇದು ರೋಡ್ ಈ ಥರ ಆಗಿ, ಒಬ್ಬರಾದ್ರೂ ಹೇಳೋರು ಇರ್ಬೇಕಲ್ಲ.
ಛೆ, ಎಂತ ಮಾರ್ರೆ, ಸ್ವಲ್ಪ ನಿಧಾನ ಹೋಗು ಮಾರ್ರೆ.
ಒಂದು ನಿಮಿಷ ಒಂದು ನಿಮಿಷ.
ಎಂತದಿದ್ರು ರೋಡ್? ಶ್ಶೆ, ಒಂದು ವಿಷಯ ಹೇಳಿಲ್ಲ ಮಾರ್ರೆ, ಈ ತರ ಆಗಿದೆ ಅಂತ ರೋಡ್.
ಅಲ್ಲ ಸರ್, ಎಷ್ಟು ಸುಮಾರು ಸತಿ ಇನ್ಫಾರ್ಮ್ ಮಾಡಿದ್ದೇವೆ ಸರ್, ಆದ್ರೆ ಯಾರು ತಲೆಗೆ ಹಾಕೊಳ್ಳಿಲ್ಲ.
ಯಾರು ಇನ್ಫಾರ್ಮ್ ಮಾಡಿದ್? ನಂಗೆ ಒಂದು ಇನ್ಫಾರ್ಮ್ ಮಾಡ್ಲಿಲ್ಲಲ್ಲ.
ಅಲ್ಲ ಸರ್, ಕೊಟ್ಟಿದ್ದೇವೆ ನಾವು, ಆದ್ರೆ ಅವರು ತಲೆ ಹಾಕೊಳ್ಳಿಲ್ಲ. ಮತ್ತೆ ಇನ್ನೊಂದಂತಂದ್ರೆ ಸರ್, ಈಗ ನೀವು ಒಂದು ದಿನಕ್ಕೆ ಈ ಥರ ಹೇಳ್ತಿದ್ದೀರಿ, ಆದ್ರೆ ಡೈಲಿ ನಾವು ಇದೇ ರೂಟಲ್ಲಿ ಓಡಾಡ್ತಿದ್ದೀವಿ. ನಾವಾಗ್ಲಿ ನಾವು ಇರ್ಲಿ ಪರವಾಗಿಲ್ಲ ಸರ್, ಆ ಚಿಕ್ಕ ಮಕ್ಕಳಾಗ್ಲಿ, ಆ ವಯಸ್ ವಯಸ್ಕರು ಓಡಾಡಬೇಕು, ಪ್ರೆಗ್ನೆನ್ಸಿ ಇದ್ದವರಲ್ಲಿ ಇದೇ ರೂಟಲ್ಲಿ ಓಡಾಡಬೇಕು ಸರ್. ಎಷ್ಟು ಸರ್ತಿ ಇನ್ಫಾರ್ಮ್ ಮಾಡಿದ್ರು ಅಷ್ಟೇ ಇಲ್ಲಿ ಅವಸ್ಥೆ. ಅದು ಅದು ನೀವು ಏನಂದ್ಕೊಂತೀರಿ ಸರ್, ಮಳೆಗಾಲದಲ್ಲಿ ಇಲ್ಲಿ ಕೆಸರು ತುಂಬಿ ನೀರು ತುಂಬಿದ್ರೆ ಇಲ್ಲಿ ರಟ್ಟಿಸ್ಕೊಂಡೇ ಹೋಗ್ತಾರೆ ಬಸ್ಸವರೆಲ್ಲ, ಎಷ್ಟು ಪ್ರಾಬ್ಲಮ್ ಆಗ್ತದೆ. ಎಷ್ಟು ಸರ್ತಿ ಹೇಳಿದೆ, ಯಾರು ತಲೆಗೆ ಹಾಕೊಂತಿಲ್ಲ ಸರ್. ಎಂತ ಮಾಡುದು ಇದ್ರ ಬಗ್ಗೆ ನಾವು?
ಈ ತರ ಆಗಿದೆ ಅಂತ ನಂಗೆ ಗೊತ್ತಿಲ್ಲ ಮಾರ್ರೆ, ಒಂದು ಹೇಳ್ಬೇಕಲ್ಲ ನಂಗೆ.
ಹೇಳಿದೆವು ಸರ್. ಇನ್ನೊಂದು ಎಂತ ಸರ್, ಈಗ ನೋಡಿ ನೀವು ಹೇಳ್ತೇನೆ ಅಂತ ಬೇಜಾರು ಮಾಡ್ಕೊಬೇಡಿ, ಆದರೆ ಓಟ್ ಕೇಳಬೇಕಾದ್ರೆ ನಮ್ಮ ಮನೆ ಬಾಗಿಲಿಗೆ ನೀವು ಬಂದು ಓಟ್ ಕೇಳ್ತೀರಿ, ನಮಗೆ ಓಟ್ ಹಾಕಿ ನಾವು ಮುಂದೆ ಈ ಥರ ಮಾಡಿ ಕೊಡ್ತೀವಿ, ರೋಡನ್ನು ಸರಿ ಮಾಡ್ತೀವಿ, ಈ ಥರ ವ್ಯವಸ್ಥೆ ಮಾಡ್ತೀವಿ ಅಂತ. ಆದರೆ ಎಲೆಕ್ಷನ್ ಆಗಿ ವಿನ್ ಆದಮೇಲೆ ನಮ್ದು ಇಲ್ಲಿ ಎಂತ ಸಹ ಪ್ರಾಬ್ಲಮ್ ಸಾಲ್ವ್ ಆಗಲಿಲ್ಲ ಸರ್. ಅದು ಎಲೆಕ್ಷನ್ ಟೈಮಿಗೆ ನೀವು ಮನೆ ಬಾಗಿಲಿಗೆ ಬರ್ತೀರಿ, ಹಾಂ, ಆದರೆ ತೊಂದರೆ ಇಲ್ಲ. ಅಂದರೆ ನೀವು ಈಗ ಪ್ರಾಬ್ಲಮ್ಸ್ ಇದ್ದಾಗ ಒಂದು ಊರಿಗಾದ್ರೂ ಭೇಟಿ ಕೊಡಬೇಕಲ್ಲ ಸರ್. ಮನೆ ಬಾಗಿಲು ಬರೆದ್ರೆ ಅಡ್ಡಿಲ್ಲ, ನೀವು ಊರಲ್ಲಿ ಎಂತ ಆಗ್ತದೆ ಅಂತ ಯಾರಾದ್ರೂ ವಿಚಾರಿಸ್ಬೇಕಲ್ಲ ಸರ್.
ಅಲ್ಲ, ನಂಗೆ ಹೇಳ್ಬೇಕಲ್ಲ, ಯಾರಾದ್ರೂ ಒಬ್ಬರು ಹೇಳ್ಬೇಕು ನಮ್ಗೆ ಬಂದು.
ನಾವು ಅವರಿಗೆ ಇನ್ಫಾರ್ಮ್ ಮಾಡಿದ್ದೇವೆ ಸರ್, ನೀವು ಒಂದು ಮಾತು ಕೇಳಿ ಅಂತ ಅವ್ರ ಹತ್ರ ಎಷ್ಟು ಸತಿ ಇನ್ಫಾರ್ಮ್ ಮಾಡಿದ್ದೇವೆ, ಯಾರು ಇಲ್ಲಿ ತಲೆ ಹಾಕೊಂತಿಲ್ಲ
ಇಲ್ಲಿ ನಿಮ್ಗೆ ಒಂದು ಎರಡು ದಿವಸದಲ್ಲಿ ನಿಮ್ಗೆ ಸರಿ ಮಾಡಿ ಕೊಡ್ತೇನೆ.
ಸರ್. ಇದು ನಮ್ಮ ಊರಿದ್ದು ಮಾತ್ರ ಪ್ರಾಬ್ಲಮ್ ಅಲ್ಲ ಸರ್, ಎಲ್ಲ ಊರಲ್ಲಿ ಸಹ ಇದೇ ಥರ ಉಂಟು. ಆದರೆ ಯಾರು ಎಮ್ ಎಲ್ ಎಗಳು ಇದ್ರ ಬಗ್ಗೆ ಗಮನ ಕೊಡ್ತಿಲ್ಲ ಸರ್. ಒಂದು ಸ್ಟ್ರಿಕ್ಟ್ಲಿ ಒಂದು ಆ್ಯಕ್ಷನ್ ಆದರೂ ತಗೊಳ್ಳಿ ಸರ್.
ಹಾ, ನಾನಿನ್ನು ತಕ್ಕ ವ್ಯವಸ್ಥೆ ಮಾಡ್ತೇನೆ ಅದಕ್ಕೆ ಬೇಕಾದದ್ದು. ಹಾ, ಇಲ್ಲಿದೆ ಇಲ್ಲಿದೆ ಎಮ್ ಎಲ್ ಎ ಯಾರು ಹೇಳಿ, ಅವ್ರ ನಾನು ಅವ್ರ ಹತ್ರ ಮಾತಾಡ್ತೇನೆ.
ಹಾಂ ಸರ್, ಸ್ವಲ್ಪ ಆದಷ್ಟು ಬೇಗ ಹಾಂ
ನಿಮ್ಗೆ ಆದಷ್ಟು ಬೇಗ ರೋಡನ್ನು ಕರೆಕ್ಟ್ ಮಾಡಿ ಕೊಡ್ತೇನೆ.
ಸರಿ ಸರ್, ಈಗ ನಾವು ಹೊರಡುವ.
ಓಕೆ ಓಕೆ, ಸರಿ ಸರಿ, ನಾವೀಗ ಹೊರಡುವ.
ಸರಿ ಸರ್, ನನ್ನಿಂದ ಏನಾದ್ರು ಹೇಳಿದ್ರು ಬೇಜಾರಾಗಿದೆ, ಸಾರಿ ಸರ್.
ಹಾಂ, ಇಲ್ಲ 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 ಇಲ್ಲ, ನಂಗೆ ಏನು ಆ ಥರ ಬೇಜಾರಾಗಲಿಲ್ಲ. ನಂಗೆ ಗೊತ್ತಾಯ್ತು, ನಾನು ತಪ್ಪೇನಾದ್ರು ಗೊತ್ತಾಯ್ತು.
ಅಲ್ಲ ಹೌದು ಸರ್, ಅಂದ್ರೆ ನಾವು ಸುಮಾರು ಸತಿ ಹೇಳಿದ್ದೇವಲ್ಲ, ಆದರೆ ಪ್ರಾಬ್ಲಮ್ಸ್ ಯಾರು ಅರ್ಥ ಮಾಡ್ಕೊಂತಿಲ್ಲ ಅಷ್ಟೇ.
ಇರ್ಲಿ ಇರ್ಲಿ, ನಾನು ನಿಮ್ಗೆ ಬೇಗ ಆದಷ್ಟು ಬೇಗ ನಿಮಗೆ ಮಾಡಿ ಕೊಡ್ತೇನೆ.
ಹಾಂ ಸರ್, ಹಾಂ ಸರ್, ತೊಂದರೆ ಇಲ್ಲ, ನಾವು ಹೊರಡುವ ಬನ್ನಿ ಸರ್.
Okay okay.
ಕರೀದಿಯನ್ ಕರೀದಿಯನ್.
ಹಲೋ, ಹಾಂ, ಇಲ್ಲೊಂದು ಆದಷ್ಟು ಬೇಗ ಒಂದು ರೋಡನ್ನು ಕರೆಕ್ಟ್ ಮಾಡಿಸಿ ಮಾರ್ರೆ, ಇಲ್ಲಿ ಕುಕ್ಕೆಟ್ಟೆ ಹತ್ರ.